ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಮಂಗಳವಾರ ನೈಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಹಬ್ಬ, ಅದಕ್ಕೆ ನೋಡಿ ನೈಟೇ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಅದಕ್ಕೆ ಮುಂಚೆ ನಾನು ವಿಡಿಯೋ ಯಾರು ನೋಡ್ತಿದ್ರೆ ಪ್ಲೀಸ್.
ಇಷ್ಟು ಪಾತ್ರೆ ಎಷ್ಟಾಯ್ತಲ್ಲ, ಹನ್ನೊಂದು ಗಂಟೆ ಆಗೈತೆ ಟೈಮ್. ಎಲ್ಲ ಪಾತ್ರೆ ತೊಳೆದಿದ್ದೀನಿ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು ಸರಿ. ನಮ್ಮಂತ ಎಷ್ಟೋ ಜನ ಹೆಣ್ಮಕ್ಳು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ ಬೆಕ್ಕಿಗೆ ಚಲಾಟ ಅಂದ್ರೆ ಇಲ್ಲಿಗೆ ಫ್ರೆಂಡ್ಸ್ ಅಂತ. ನಾನು ಇಲ್ಲಿ ಪಾತ್ರೆ ತೊಳಿತಾ ಇದ್ದೀನಿ ಹನ್ನೊಂದು ಗಂಟೆ ಆದ್ರೂ ನಮ್ಮ ಮನೇಲಿ ಮೊಬೈಲ್ ಕೇಕ್ ಹಾಕಿಸ್ತಾ ಇದೆ ಇಟ್ಟು ಬೆಳಗ್ಗೆ. ಅಪ್ಪಿ
ಹ್ಞೂ
ಅಕ್ಕಿ ಹಾಕಿಸ್ಕೊಂಬತ್ತೀಯನಪ್ಪಿ?
ಹ್ಞೂ ಹಾಕ್ಸು.
ನಾಳೆ ಹಾಕ್ಸ್ಕೊಂಬತ್ತೀಯ?
ಹ್ಞೂ. ಏಯ್, ನೀನು ಯಾಕೆ ಇಸ್ಕಬಾ?
ನಿಧಾನ
ನಾನು ಕೆಲ್ಸಕ್ಕೆ ಹೋಗಲಿ.
ಹೋಗ್ ಬಂದು ಹಾಕ್ಸ್ಕೊಂಬ. ಹಾಕ್ಸ್ಕೊತೀಯಾ?
ಹ್ಞೂ, ಇಲ್ಲ.
ಹಣೆ ಬರಕ್ಕೆ ಹೊಣೆ ಯಾರು, ಇಲ್ಲಿ ಯಾರು ಬಲ್ಲವರು. ಕರೆಕ್ಟ್, ಇದೇ ಕರೆಕ್ಟ್ ಅನ್ನಿಸ್ತೈತೆ, ಗೊತ್ತಿಲ್ಲ, ನೀಟಾಗಿ ನೋಡ್ತೀನಿ ಆಮೇಲೆ. ದೇವ್ರೆ, ಎಲ್ಲ ಹೆಣ್ಮಕ್ಳಿಗೂ ಡಬಲ್ ಡಬಲ್ ಶಕ್ತಿ ಕೊಡಪ್ಪ. ನನ್ನಂತ ಎಷ್ಟೋ ಜನ ಹೆಣ್ಮಕ್ಳು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಂಗಿರ್ತೇನೆ. ನಾನು ಸಾಕಾಗ್ಬಿಟ್ಟಿದೆ ನನಗೆ ಗಾರ್ಮೆಂಟ್ಸ್. ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ರಿಸ್ಕ್ ಗೊತ್ತಾ ಗಾರ್ಮೆಂಟ್ಸಲ್ಲಿ. ಹೋಗಿ ಎರಡು ವರ್ಷ ತಗೊಂಡು ಆರಾಮಾಗಿ ಹಾಲು ಕರ್ದು ಡೈರಿಗೆ ಹಾಕ್ಬೋದು. ಆದರೆ ಅದು ಕಷ್ಟನೇ ಇದೆ, ಅದೇನು ಸುಮ್ಮನೆ ಬರಲ್ಲ. ಐದು ಲೀಟ್ರ್ ಹಾಲು ಕರಿಬೇಕಂದ್ರೆ ಅದಕ್ಕೆ ಇಷ್ಟೊಂದು ಚಾಕ್ರಿ ಮಾಡ್ಬೇಕು ನಾವು. ಯಾವುದು ಸುಮ್ಮನೆ ಬರಲ್ಲ ಅನ್ನೋಕ್ಕಾಗತ್ತಷ್ಟೆ. ಪಾರಿವಾಳ ಪಾಪ ಹುಸಿ ಎಷ್ಟು ಪರದಾಡ್ತವೆ ಗೊತ್ತಾ? ಪಾರಿವಾಳ ಕಾಗೆ ಆಗಿರ್ಬೋದು, ಪಾರಿವಾಳ ಆಗಿರ್ಬೋದು, ಮೇಲ್ಗಡೆ ಸಿಂಟೆಕ್ಸ್ ಸಿಕ್ಕಿದ್ರಲ್ಲ ಅಲ್ಲೆಲ್ಲ ಹೋಗ್ಬಿಟ್ಟು ನೀರು ಸಿಗುತ್ತೆ ಅಂತ ಅವು ಪರದಾಡ್ತಾ ಇರ್ತವೆ. ನಾನು ಈಗ ಈ ಥರ ಟಬ್ಬಲ್ಲಿ ನೀರು ಒಯ್ದಿಟ್ಟಿದ್ದೀನಿ. ಬೆಳಗ್ಗೆ ಒಯ್ದಿಟ್ಟು ಹೋದರೆ ಸಂಜೆ ಬರೋಷ್ಟೊತ್ತಿಗೆ ಎಷ್ಟೋ ನೀರು ಖಾಲಿ ಆಗಿರ್ತವೆ ಗೊತ್ತಾ? ಉಳಿದಿರೋ ಅನ್ನ ಎಲ್ಲ ವೇಸ್ಟ್ ಮಾಡಲ್ಲ. ಯಾಕೆ ಕಸ ಇದಕ್ಕೆ ಟೆನ್ ರುಪೀಸ್ ಅಂತ. ಎಷ್ಟಿದೆ ಗೊತ್ತಾ? ಎರಡು, ನಾಲ್ಕು, ಆರು, ಏಳು ಇದೆ. ಏಳಕ್ಕೆ ಹತ್ತು ಒಂದು ರೂಪಾಯಿ. ರಾಮ, ಒಂದು ರೂಪಾಯಿ ಒಂದಂದ್ರೂ ಹತ್ತು ಬರ್ತವೆ. ಒಂದು ರೂಪಾಯಿ ಒಂದೂ ಅಲ್ಲ.
ಏನಪ್ಪ ಬಂಗಾರದ ಬೆಲೆ ಆಯಿತು ಏಲಕ್ಕಿ. ನೋಡಿದ್ರಾ? ಏಳು ಹೇಳಿದಾವೆ, ಇದಕ್ಕೆ ಹತ್ತು ರೂಪಾಯಿ. ಏಳೇ ಇರೋದು, ಒಂದು ರೂಪಾಯಿ ಒಂದೂ ಇಲ್ಲ ಇದಕ್ಕೆ. ನಾನು ನೆಕ್ಸ್ಟ್ ಊರಿಗೆ ಹೋದ್ರೆ ಏಲಕ್ಕಿ ಬೆಳಿಬೇಕು, ಟ್ರೈ ಮಾಡಬೇಕು. ಏನು ಮಾಡಿದರೆ ನನ್ನ ಮಕ್ಕಳೇ ಇಲ್ಲ ಇಲ್ಲ ಬರೋವರೆಗೂ ಕಾಯಕ್ಕಾಗಲ್ಲ ಮಾಡಿ. ಓಕೆನಾ? ವಿಡಿಯೋ ಯಾರು ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ದೇವಸ್ಥಾನಕ್ಕೆ ಹೋಗೋಣ ಅಂತ ಅವತ್ತು ಸಂಜೆನೇ ಅಂದ್ಕೊಂಡು ಶಿವರಾತ್ರಿ ಹಬ್ಬದ ದಿನ ಸಿಕ್ಕಾಪಟ್ಟೆ ಜನ ಇರ್ತಾರೆ.
ಇಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಇದು ಕಡಲೆ ಬೀಜ ಎಲ್ಲ ಚೆನ್ನಾಗಿ ಒಣಗಿಸ್ಬಿಡ್ತೀನಿ. ಒಣಗಿಸ್ಬಿಟ್ಟು ಹುರಿದ್ಬಿಟ್ಟು ನೀಟಾಗಿ ಚಿಪ್ಪೆ ತೆಗೆದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗೈತೆ ಕಡಲೆ ಬೀಜ.
ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಅಂತ, ಓಂ ಶಕ್ತಿ ಅಂತ ಇದೆ, ತುಂಬ ಚೆನ್ನಾಗಿದೆ.
ಇಷ್ಟು ಕಡಲೆ ಬೀಜ ಹಾಕ್ತೀನಿ. ಒಂದು ಸೇರು ಅಕ್ಕಿಗೆ ಇಷ್ಟು ಕಡಲೆ ಬೀಜ, ಇದಕ್ಕಿಂತ ಜಾಸ್ತಿನೇ ಹಾಕ್ತಾರೆ ನಮ್ಮ ಕಡೆ.
ನೋಡಿದರೆ ಆಚೆಯಿಂದ ನೋಡಿದರೆ ವಿಗ್ರಹ ಭಯ ಪಡಬೇಕು. ಸಣ್ಣ ಮಕ್ಕಳಾದ್ರೂ ಭಯಪಟ್ಟು ಹುಚ್ಚೆ ಹೊಯ್ಕೊಂಡ್ಬಿಡ್ತಾರೆ, ಹಂಗೈತೆ ಅದು.
ಅಂದರೆ ಒಂದು ತಿಂಗಳೆಲ್ಲ ಇಟ್ಕೊಂಡು ತಿನ್ಬೋದು. ಊರಕ್ಕಿ ತಂಬಿಟ್ಟಲ್ವಾ, ಪಾಕ ಎಲ್ಲ ಮಾ ನೀಟಾಗಿ ತೆಗೆದ್ಬಿಟ್ಟು ಮಾಡಿಕ್ಕಿದ್ರೆ ಅದೇನು ಕೆಡೋದೇ ಇಲ್ಲ, ಚೆನ್ನಾಗಿರುತ್ತೆ.
ನಾನು ನನ್ನ ತಂಗಿ ಅಕ್ಕ ಬಾರಕ್ಕ ಹೋಗೋಣ ಅಂತಂದು ನಾನು ನನ್ನ ತಂಗಿ ಇಬ್ಬರು ಹೋಗಿದ್ವಿ.
ಆಮೇಲೆ ಇಷ್ಟು ಕೊಬ್ಬರಿ ಅದು ಬಂದ್ರೂ ಚೆನ್ನಾಗಿರುತ್ತೆ. ಇಷ್ಟು ಬೆಲ್ಲ ತಗೊಂಡಿದ್ದಾರೆ. ಅಕ್ಕಿ ಹುರಿಬೇಕು. ಆಮೇಲೆ ಹೆಂಗೂ ಪೇಂಟ್ ಕೆಲ್ಸಕ್ಕೆ ಹೋಗೋದು, ಇದ್ರಾಗ ಒಂದು ಸೇರು ಹಾಕೊಂಡ್ಬಿಡ್ತೀನಿ ಸಾಕು. ಅಷ್ಟು ಕಲ್ಸಕ್ಕೆ ಹೋಗಲ್ಲ, ಎಲ್ಲ ಪುಡಿ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಇಟ್ಕೊತೀನಿ. ನನ್ನ ಮಕ್ಳು ಬರ್ತಾರಲ್ಲ ಇನ್ನೇನು, ನನ್ನ ಮಗಳಿಗೆ ಎಕ್ಸಾಮ್ ಮುಗೀತದೆ, ಮುಗಿದ ತಕ್ಷಣ ಬರ್ತದೆ.
ಇವರೇ ನೋಡಿ ನಮ್ಮ ಏರಿಯಾದಲ್ಲಿ ಓಂ ಶಕ್ತಿ ಅಂತ ಇರೋದು. ಆದರೆ ತುಂಬ ಪವರ್ಫುಲ್ಲು ಅಂತ ಹತ್ರ ಅಂತ ಇರೋದು ಇದೊಂದೇ, ಇನ್ನು ಮಿಕ್ಕಿದವೆಲ್ಲ ದೂರ ದೂರ ಇದ್ದಾವೆ. ಇದೊಂದಕ್ಕೆ ಎಲ್ಲರೂ ಹೋಗೋದು ಜಾಸ್ತಿ, ಸಿಕ್ಕಾಪಟ್ಟೆ ಜನ. ನಾವು ಊಟಕ್ಕೆ ಹೋಗಿದ್ವಿ, ಹನ್ನೊಂದು ಗಂಟೆಗೆ ಹೋಗಿದ್ದು ಮೂರು ಗಂಟೆಗೆ ಬಂದಿದ್ದೀವಿ. ನೋಡಿ ಇದನ್ನೇ ಆಚೆಯಿಂದ ನೋಡಿದರೆ ಭಯ ಆಗುತ್ತೆ. Okay friends.